ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಪ್ರಾಚೀನ ಸಂಸ್ಕೃತಿಯ ಪ್ರಕಾರ ಮನೆ ಮನೆಗಳಲ್ಲಿ ಹಾಗೂ ದೇವಾಲಯಗಳಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಿ, ಆರತಿಯನ್ನು ಮಾಡುವಾಗ ಗಂಟೆ ಜಗಟೆಯನ್ನು ಬಾರಿಸುವುದು, ಶಂಖನಾದವನ್ನು ಮೊಳಗಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಸಹ ನಡೆದುಕೊಂಡು ಬಂದಿದೆ. ಕೆಲವರು ಮುಂಜಾನೆ ಮತ್ತು ಸಾಯಂಕಾಲ ದೇವರ ಮುಂದೆ ದೀಪವನ್ನು ಬೆಳಗಿದರೆ, ಇನ್ನು ಹಲವರು ಅಖಂಡ ದೀಪವನ್ನು ಬೆಳಗುತ್ತಾರೆ. ದೇವರಿಗೆ ದೀಪವನ್ನು ಹಚ್ಚದೆಯೇ ಮಾಡುವ ಪೂಜೆಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ದೇವರಿಗೆ ದೀಪವನ್ನು ಏಕೆ ಬೆಳಗಬೇಕು? ದೇವರಿಗೆ ದೀಪ ಹಚ್ಚುವುದರ ಹಿಂದಿನ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆ ನಮ್ಮ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ತಿಳಿದುಕೊಳ್ಳೋಣ. ದೀಪವನ್ನು ಹಚ್ಚುವುದರ ಧಾರ್ಮಿಕ ಮಹತ್ವ. ಸಾಧ್ಯವಾದರೆ ದೇವರನ್ನು ನಂದಾದೀಪದಲ್ಲಿಯೇ ನೋಡಬೇಕು. ದಿನವಿಡೀ ನಂದಿ ಹೋಗದೆಯೇ ದೇವರನ್ನು ಬೆಳಗುವಂತಹ ದೀಪವೇ ನಂದಾದೀಪ. ನಂದಾದೀಪ ಯಾರ ಮನೆಯಲ್ಲಿ ಬೆಳಗುತ್ತದೆಯೋ ಅಂತಹ ಮನೆಯಲ್ಲಿ ದೈವಿ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ನಂದಾದೀಪ ದೇವರ ಮನೆಯಲ್ಲಿ ಇದ್ದರೆ ಅಲ್ಲಿ ದರಿದ್ರ ಲಕ್ಷ್ಮಿ ಕಾಲನ್ನು ಇಡುವುದಿಲ್ಲ. ದೀಪವನ್ನು ಬೆಳಕಿಗೆ ಮಾತ್ರ ಹಚ್ಚಲಾಗುವುದಿಲ್ಲ. ಬದಲಾಗಿ ದೀಪವು ನಮ್ಮ ಪ್ರಾರ್ಥನೆ ಹಾಗೂ ಹರಕೆಯನ್ನು ದೇವರಿಗೆ ತಲುಪಿಸುವ ವಾಹಕವಾಗಿದೆ. ದೀಪ ಅಗ್ನಿಯಿಂದ ಪ್ರಜ್ವಲಿಸುತ್ತಿರುತ್ತದೆ. ನಾವು ಮಾಡುವ ಯಾಗದ ಹವಿಸ್ಸನ್ನು ಹೇಗೆ ಅಗ್ನಿಯು ಆಯಾ ದೇವತೆಗಳಿಗೆ ಕೊಂಡೊಯ್ದು ಒಪ್ಪಿಸುತ್ತಾರೋ ಹಾಗೆಯೇ ದೀಪವು ನಮ್ಮ ಪ್ರಾರ್ಥನೆಗಳನ್ನು ಭಗವಂತನ ಬಳಿಗೆ ಕೊಂಡೊಯ್ಯುವಂತಹ ಸಾಧಕವಾಗಿದೆ. ನಾವು ಯಾವ ದೇವರನ್ನು ಪ್ರಾರ್ಥನೆ ಮಾಡುತ್ತೀವೋ ಆ ಪ್ರಾರ್ಥನೆ ಆ ದೇವರ ಬಳಿ ತಲುಪಲು ದೀಪ ಒಂದು ಮಾಧ್ಯಮವಾಗಿದೆ. ದೇವರಿಗೆ ಕೈ ಮುಗಿಯುವಾಗ ದೀಪವನ್ನು ಬೆಳಗಿದರೆ ನಮ್ಮ ಪ್ರಾರ್ಥನೆ ಅತಿ ಬೇಗ ದೇವರಿಗೆ ಮುಟ್ಟುತ್ತದೆ. ಅಂತಹ ಪ್ರಾರ್ಥನೆಗಳು ಬೇಗ ಫಲವನ್ನೂ ಸಹ ನೀಡುತ್ತವೆ. ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರಂ ಪ್ರೋಕ್ತಂ ದೀಪರಾಜ ನಮೋಸ್ತುತೆ. ಈ ಶ್ಲೋಕದ ಅರ್ಥವೆಂದರೆ, ದೇವರ ಮುಂದೆ ಹಚ್ಚಿದ ನಂದಾದೀಪದ ಮೂಲದಲ್ಲಿ ಬ್ರಹ್ಮದೇವರು, ಮಧ್ಯಭಾಗದಲ್ಲಿ ವಿಷ್ಣುದೇವರು ಮತ್ತು ಅಗ್ರಭಾಗದಲ್ಲಿ ಶಂಕರ ಅಂದರೆ ಶಿವಪರಮಾತ್ಮರು ನೆಲೆಸಿದ್ದಾರೆ. ಅಂದರೆ ಈ ದೀಪವನ್ನು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರ ಪ್ರತಿರೂಪವಾಗಿ ಆರಾಧಿಸಲಾಗುತ್ತದೆ. ಧರ್ಮಗ್ರಂಥಗಳಲ್ಲಿ ಉಲ್ಲೇಖಗೊಂಡಿರುವಂತೆ ದೀಪ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡಿಸುತ್ತದೆ ಹಾಗೂ ಬಡತನವನ್ನು ತೊಡೆದು ಹಾಕುತ್ತದೆ ಎನ್ನಲಾಗುತ್ತದೆ.
ದೀಪದ ಜ್ಯೋತಿಯಲ್ಲಿರುವ ಹಳದಿ ಮತ್ತು ಚಿನ್ನದ ಬಣ್ಣದ ಕಿರಣಗಳು ಪ್ರಕೃತಿಯಲ್ಲಿರುವ ಸಕಾರಾತ್ಮಕ ಶಕ್ತಿಯನ್ನು ಸೆಳೆಯುತ್ತವೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತವೆ. ಯಾವ ಮನೆಯಲ್ಲಿ ನಿತ್ಯವೂ ದೀಪವನ್ನು ಬೆಳಗಲಾಗುತ್ತದೆಯೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸುತ್ತಾರೆ. ದೀಪವನ್ನು ಹಚ್ಚುವುದರ ಹಿಂದಿನ ವೈಜ್ಞಾನಿಕ ಕಾರಣಗಳು. ದೀಪ ಬೆಳಗಿದಾಗ ತಾನು ಉರಿಯುವ ಸಲುವಾಗಿಯೇ ಬೆಂಕಿ ತಾನಿರುವ ಕಡೆಗೆ ಹೆಚ್ಚಿನ ಆಮ್ಲಜನಕವನ್ನು ಸೆಳೆಯುತ್ತದೆ. ಈ ಮೂಲಕ ಮನೆಯಲ್ಲಿರುವ ನಮಗೂ ಸಹ ಹೆಚ್ಚಿನ ಆಮ್ಲಜನಕ ದೊರೆಯುವಂತೆ ಮಾಡುತ್ತದೆ. ಕತ್ತಲಿನಲ್ಲಿ ದೀಪವನ್ನು ಬೆಳಗಿದರೆ ಅಲ್ಲಿರುವಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಎಲ್ಲೇ ಇದ್ದರೂ ಸಹ ಆ ದೀಪದ ಬಳಿ ಬಂದು ಸಾಯುತ್ತವೆ. ದೀಪವನ್ನು ತುಪ್ಪ ಅಥವಾ ಎಣ್ಣೆಯಿಂದ ಬೆಳಗುತ್ತೇವೆ. ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗುವುದು ಬಹಳ ಶ್ರೇಷ್ಠ. ತುಪ್ಪದ ದೀಪವನ್ನು ಬೆಳಗುವುದರಿಂದ ಧನ ಸಂಪತ್ತೆಲ್ಲ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ತುಪ್ಪದ ದೀಪ ಬೆಳಗುವುದರ ಹಿಂದೆ ವೈಜ್ಞಾನಿಕ ಕಾರಣವಿದೆ. ತುಪ್ಪದ ದೀಪದ ಬೆಳಕು ಕಣ್ಣಿನ ಆರೋಗ್ಯವನ್ನು ವೃದ್ಧಿಸುತ್ತದೆ. ಹಸುವಿನ ತುಪ್ಪದಲ್ಲಿ ರೋಗಾಣುಗಳು ಹರಡದಂತೆ ತಡೆಯುವ ಸಾಮರ್ಥ್ಯವಿದೆ. ತುಪ್ಪವು ಬೆಂಕಿಯ ಸಂಪರ್ಕಕ್ಕೆ ಬಂದಾಗ ತುಪ್ಪದ ಅಂಶಗಳು ನಾಶವಾಗುವುದಿಲ್ಲ. ಬದಲಾಗಿ ಅದು ಸಣ್ಣ ಅಗೋಚರ ತುಂಡುಗಳಾಗಿ ವಿಭಜನೆಯಾಗಿ ವಾತಾವರಣದಲ್ಲಿ ಪಸರಿಸುತ್ತದೆ. ತುಪ್ಪದ ಅಂಶವು ಸುತ್ತಮುತ್ತಲಿನ ಹಾನಿಕಾರಕ ವೈರಸ್ಗಳನ್ನೆಲ್ಲ ನಾಶ ಮಾಡಿ ವಾತಾವರಣವನ್ನು ಶುದ್ಧಿಗೊಳಿಸುತ್ತದೆ. ತುಪ್ಪದ ಸುವಾಸನೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಹಾಗೂ ಖಿನ್ನತೆಯನ್ನು ಹೋಗಲಾಡಿಸುತ್ತದೆ. ಆದರೆ ಎಲ್ಲರಿಗೂ ತುಪ್ಪದ ದೀಪವನ್ನು ಬೆಳಗಲು ಸಾಧ್ಯವಾಗುವುದಿಲ್ಲ. ಆಗ ಎಳ್ಳೆಣ್ಣೆಯಿಂದಲೂ ಸಹ ದೀಪವನ್ನು ಬೆಳಗಬಹುದು. ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗುವುದರಿಂದ ಹೃದಯ ಸಂಬಂಧಿತ ಕಾಯಿಲೆಗಳೆಲ್ಲ ವಾಸಿಯಾಗಿ ಆಯಸ್ಸು ವೃದ್ಧಿಯಾಗುತ್ತದೆ. ಆತ್ಮೀಯರೇ, ಪೂಜಾ ಸಮಯದಲ್ಲಿ ದೇವರ ಮುಂದೆ ಬೆಳಗುವ ದೀಪದ ಕುರಿತು ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.